ಕೆಂಗಲ್ ಆಂಜನೇಯ ದೇವಸ್ಥಾನ ನಮ್ಮೆಲ್ಲರಿಗೂ ಮನಸ್ಸಿಗೆ ತುಂಬಾ ಹತ್ತಿರವಾದದ್ದು. ಯಾಕೆಂದ್ರೆ ಇದು ನಮ್ಮ ಒಂದರ್ಗುಪ್ಪೆ ಚನ್ನಪಟ್ಟಣದಲ್ಲಿ ಇದೆ. ಆ ಈ ದೇವಸ್ಥಾನನ ಮೊದಲ ಬಾರಿಗೆ ವ್ಯಾಸರಾಜರು ಅವರು ಇಲ್ಲಿ ಬಂದಾಗ ಒಂದ್ ದೊಡ್ಡ ಬಂಡೆಯನ್ನ ನೋಡ್ತಾರೆ, ಕೆಂಪು ದೊಡ್ಡ ಬಂಡೆ. ಆ ಬಂಡೆ ಮೇಲೆ ಈ ಆಂಜನೇಯನ ಮೂರ್ತಿ ಕಾಣಿಸುತ್ತೆ ಅವ್ರಿಗೆ, ಆ ವಿಗ್ರಹ ತರ ಅವ್ರಿಗೆ ಕಾಣಿಸುತ್ತೆ. ಆ ಆಂಜನೇಯನ್ಗೆ ಮೀಸೆ ಬೇರೆ ಇರುತ್ತೆ. ಅದನ್ನ ನೋಡಿದಾಗ ಒಂಥರ ಅನುಭೂತಿ ಆಗುತ್ತೆ. ಆ ನಂತರ ಇಲ್ಲಿ ಆ ದೇವಸ್ಥಾನ ಸ್ಥಾಪನೆ ಮಾಡ್ತಾರೆ. ಆದ್ರೆ ಈ ದೇವಸ್ಥಾನ ಇಷ್ಟು ದೊಡ್ಡದಾಗಿ ಹೇಗಾಯ್ತು? ನಮ್ಮ ರಾಜ್ಯದ ಎರಡನೇ ಮುಖ್ಯಮಂತ್ರಿಯವರು ಕೆಂಗಲ್ ಹನುಮಂತಯ್ಯನವರು, ಅವರು ಅವರ ಮನೆ ದೇವರು. ಇಲ್ಲಿ ಅವ್ರು ಬಂದು ಪೂಜೆ ಮಾಡ್ತಾರೆ, ಸಣ್ಣ ವಯಸ್ಸಿಂದ ಬಂದು ಪೂಜೆ ಮಾಡ್ತಾ ಇರ್ತಾರೆ. ಆ ಅವರು ಮುಖ್ಯಮಂತ್ರಿಯರಾದಾಗ ಇಲ್ಲಿ ದೇವಸ್ಥಾನ ದೊಡ್ಡ ಮಟ್ಟಕ್ಕೆ ಕಟ್ಟಿಸ್ತಾರೆ. ಈ ದೇವಸ್ಥಾನದ ಹಿಂದೆ ಒಂದ್ ದೊಡ್ಡ ದಂತಕಥೆನೇ ಇದೆ. ಏನು ದಂತಕಥೆ ಅಂದ್ರೆ, ಇದು ಮುಂಚೆ ಒಂದು ದಟ್ಟ ಕಾಡಾಗಿರುತ್ತೆ. ಅವಾಗ ಇಲ್ಲಿ ಆ ವ್ಯವಹಾರ ಮಾಡಕ್ಕೆ ವ್ಯಾಪಾರಿಗಳು ಬರ್ತಾ ಹೋಗ್ತಾ ಇರ್ತಾರೆ. ವ್ಯಾಪಾರಿಗಳು ಬಂದಾಗ ರಾತ್ರಿ ಹೊತ್ತಿಗೆ ಉಳ್ಕೊಂತಾರೆ. ಉಳ್ಕೊಂಡಾಗ ರಾತ್ರಿ ಹೊತ್ತು ಹುಲಿ ಬರುತ್ತೆ. ಅದು ಹುಲಿ ಕಾಟ ಇರುತ್ತೆ ಇಲ್ಲಿ. ಸೊ ಅವರು ಅವರೆಲ್ಲ ಅವರ ಹಸುಗುಳ್ನ ಮತ್ತೆ ಹೋರಿಗುಳ್ನ ಕಟ್ಟಾಕ್ತಾ ಇರ್ತಾರೆ. ಮಾರನೇ ಎದ್ದಾಗ ಒಬ್ಬ ವ್ಯಾಪಾರಿ ಅವನ್ ಹೋರಿ ಕಾಣಿಸಲ್ಲ, ಅವನ್ಗೆ ಕಳ್ದೋಗಿರುತ್ತೆ. ಹಸ್ ಈ ಹೋರಿನ ಈ ಹುಲಿ ತಗೊಂಡೋಯ್ತಾ ಅಂತ ಅವನ್ಗೆ ಭಯ ಆಗುತ್ತೆ. ಆ ಹುಡ್ಕೋ ಅಷ್ಟ್ರಲ್ಲಿ ರಾತ್ರಿ ಆಗ್ಬಿಡುತ್ತೆ. ರಾತ್ರಿ ಮಲ್ಕೊಂತಾರೆ. ರಾತ್ರಿ ಕನ್ಸಲ್ಲಿ ಅವ್ರಿಗೆ ಆಂಜನೇಯ ಬರ್ತಾನೆ. ಆಂಜನೇಯ ಬಂದು ಹೇಳ್ತಾ, ನೋಡಪ್ಪ, ನಿನ್ನ ಹೋರಿಗೇನು ಆಗಲ್ಲ, ನಾನ್ ನೋಡ್ಕೊಂತೀನಿ, ಆದ್ರೆ ನೀವೆಲ್ಲ ಬರ್ತಾ ಇರ್ತೀರಾ ಇಲ್ಲಿ, ನಿಮ್ಮ ರಕ್ಷಣೆಗೆ ನನ್ನ ದೇವಸ್ಥಾನ ಇಲ್ಲಿ ಕಟ್ಸಿ, ಇಲ್ಲಿ ಬಂದಾಗ ನೀವು ಪೂಜೆ ಮಾಡಿ, ನಾನು ನಿಮ್ಮೆಲ್ಲರನ್ನು ಕಾಪಾಡ್ತೀನಿ ಅಂತ. ಬೆಳಗ್ಗೆ ಎದ್ದಾಗ ಈ ವ್ಯಾಪಾರಿಗಳೆಲ್ಲ ಹೋಗಿ ಹುಡುಕ್ದಾಗ ಆ ಹೋರಿ ಸಿಗುತ್ತೆ ಅವ್ರಿಗೆ. ಆ ಹೋರಿ ಪಕ್ಕನೇ ಆ ಹುಲಿ ಕೂಡ ನಿಂತಿರುತ್ತೆ, ಆದ್ರೆ ಆ ಹೋರಿನ ತಿಂದಿರಲ್ಲ. ಇದು ದಂತಕತೆ. ಆ ನಂತರ ದೇವಸ್ಥಾನ ಸ್ಥಾಪನೆ ಆಗುತ್ತೆ. ಇವತ್ತು ತುಂಬಾ ಸುಂದರವಾದ ದೇವಸ್ಥಾನ ಇದು, ತುಂಬಾ ಪ್ರಶಾಂತವಾದ, ತುಂಬಾ ಸೈಲೆನ್ಸ್ ಇದೆ, ಒಳಗಡೆ ಹೋದ್ರೆ ತುಂಬಾನೇ ನೆಮ್ಮದಿ ಇದೆ. ನೀವೆಲ್ಲರೂ ಬರ್ಬೇಕು. ನಾನು ಚನ್ನಪಟ್ಟಣಕ್ಕೆ ಬಂದಾಗೆಲ್ಲ ಇಲ್ಲಿ ಬರ್ತಾ ಇರ್ತೀನಿ, ಯಾಕೆಂದ್ರೆ ನಮ್ಮ ಆಂಜನೇಯನ ಆಶೀರ್ವಾದದಿಂದ ಎಲ್ಲಾ ಒಂದು ನಾವು ಸಾಧಿಸ್ಬೋದು ಅಂತ. ನೀವೆಲ್ಲರೂ ಇಲ್ಲಿ ಬನ್ನಿ, ಆ ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಇರ್ಲಿ.